ನಮ್ಮ ಮನೆಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅನಾಮಧೇಯ ವ್ಯಕ್ತಿಗಳು ನಮ್ಮ ಮನೆ ಸುತ್ತಮುತ್ತ ಓಡಾಡಿದ್ದಾರೆ. ಸಿಐಡಿ ಅಧಿಕಾರಿಗಳು ನಮ್ಮ ಮನೆಗೆ ಬಂದಿದ್ದರು, ಕೆಲ ಮಾಹಿತಿ ಹಂಚಿಕೊಂಡಿದ್ದಾರೆ ಎಂದು ನೇಹಾ ತಂದೆ ನಿರಂಜನ್ ಹಿರೇಮಠ ಹೇಳಿದರು. ಸಿಐಡಿ ಅಧಿಕಾರಿಗಳಿಂದ ವಿಚಾರಣೆಯ ನಂತರ ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿ, ನಮ್ಮಿಂದ ಕೆಲ ಮಾಹಿತಿ ಕೇಳಿದರು. ಪ್ರಕರಣದ ತನಿಖೆಗೆ ನಮ್ಮ ಸಹಕಾರ ಕೇಳಿದರು. ಎಲ್ಲ ಮಜಲುಗಳಲ್ಲಿ ತನಿಖೆ ಮಾಡುತ್ತಿರುವುದಾಗಿ ಹೇಳಿದರು. ಆರೋಪಿಯನ್ನು ಕರೆತಂದು ವಿಚಾರಣೆ ಮಾಡಿದಾಗ ಸದ್ಯ ತನಿಖೆಯ ವರದಿಗಳನ್ನು ಹೇಳಿರುವಂತೆ ಮನವಿ ಮಾಡಿದ್ದಾರೆ.
ಈಗಾಗಲೇ ಸರ್ಕಾರ ಆದೇಶ ಪ್ರಕಾರ ಸಿ I ಡಿಗೆ ವರ್ಗಾವಣೆ ನಂತರ ಸಿ ಐ ಡಿ ಅಧಿಕಾರಿಗಳು ತಮ್ಮದೇ ಆದ ಆ್ಯಂಗಲ್ನಲ್ಲಿ ಆ ಒಂದು ತನಿಖೆ ಅಧಿಕಾರಿಗಳು ಹಾಗೂ ರಾಜ್ಯದ ಎ ಡಿ ಜಿ ಪಿ ಸಾಹೇಬರು, ಉನ್ನತ ಅಧಿಕಾರಿಗಳು ನಮ್ಮ ಈ ಕೇಸನ್ನು ಭೇದಿಸಲಿಕ್ಕೆ ಹುಬ್ಬಳ್ಳಿ ನಗರದಲ್ಲಿ ಅನೇಕ ಕಡೆ ಬಂದು ಆ ಒಂದು ಆರೋಪಿನ ಕರ್ಕೊಂಡು ಅವ್ರಿಗೇನು ಬೇಕಾಗಿತ್ತು ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಮೊದಲೇ ಪ್ರಪ್ರಥಮವಾಗಿ ಫೈಲ್ ತಗೊಂಡ್ವಿ. ಅದರ ನಂತರ ಕೆಲವೊಂದು ಮಾಹಿತಿಗಳನ್ನು ಹೇಳಿದರು. ಅದ್ರ ಜೊತೆಗೆ ನಮಗೂ ಕೂಡ ಅನೇಕ ಮಾಹಿತಿಯನ್ನು ಕೂಡ ಕೊಡ್ಲಿಕ್ಕೆ ಹೇಳಿದರು, ನಮಗೆ ಸಹಕಾರವನ್ನು ಕೇಳಿದರು. ಮತ್ತು ಎಲ್ಲ ಆ್ಯಂಗಲ್ದಲ್ಲಿ ನಾವು ಕಂಪ್ಲೀಟ್ಲಿ ತನಿಖೆ ಮಾಡ್ತಾ ಇದ್ದೇವೆ, ನಿಮ್ಮ ಕುಟುಂಬದ ಸಹಕಾರ ಬೇಕು ಅನ್ನೋ ಮಾತು ಎ ಡಿ ಜಿ ಪಿ ಸಾಹೇಬರು ಮತ್ತು ಇನ್ವೆಸ್ಟಿಗೇಷನ್ ಆಫೀಸರು ವೆಂಕಟೇಶ್ ಸಾಹೇಬರು ಕೂಡ ಬಂದಿದ್ದರು. ಅದರ ಜೊತೆಗೆ
ಸಂಜು.
ಇನ್ನೊಬ್ಬ ಅವರು ಇದು ಅವ್ರು ಕೂಡ ಲೀಗಲ್
ಹಾಂ ಬೇ. ಅಣ್ಣ ಹೇಳ, ಅಣ್ಣ ಹೇಳ.
ಅವರು ಕೂಡ ಅಡ್ವೈಸರ್ ಬಂದಿದ್ದರು, ಆಫೀಸರ್ ಕೂಡ ಬಂದಿದ್ದರು.
ಈಗ ಬಿಟ್ರಣ್ಣ ಮೂರು ಗಂಟೆ ಅಂದ್ರೆ ಅಲ್ಲಿ ಇರಣ್ಣ.
ಅವರೆಲ್ಲ ಕೆಲವೊಂದು ಮಾಹಿತಿಗಳನ್ನು ಸಹಕಾರವನ್ನು ಕೇಳಿದರು.
ಹಾಂ, ಟಚ್ ಇರಲಣ್ಣ. ಅಂದ್ರೆ ಸೆಟಪ್ ಮಾಡ್ಕೊಣ ಸ್ವಲ್ಪ. ಹಾಂ.
ನಾವು ಅವ್ರ ಜೊತೆಗೆ ನಮ್ಮ ಜೊತೆಗೆ ಅವ್ರು ಇದಾರ ಅಂತೇಳಿ ನಮಗೆ ವಿಶ್ವಾಸ ವಿಶ್ವಾಸವನ್ನು ಕೊಟ್ಟಿದ್ದಾರೆ.
ಏನೇ? ಹಾಂ.
ಅದರ ಜೊತೆಗೆ ಅನೇಕ ವಿಷಯಗಳನ್ನು ಚರ್ಚೆ ಕೂಡ ಮಾಡಿದ್ದಾರೆ.
ಏನಪ್ಪ?
ಆದರೆ ಈಗ ಸದ್ಯ ಎಲ್ಲಿ ಅದನ್ನು ಎಕ್ಸ್ಪೋಸ್ ಮಾಡಲಿಕ್ಕೆ
ಅಲ್ಲಿ ಸದಾಶಿವನಗರ ಹೋಗೋಣ, ಹೇಳ್ತೇನೆ. ಹ್ಞೂ. ಹಾಂ, ಹೋಗೋಣ. ನಿಂಗೆ ವಾಟ್ಸಪ್ ಮಾಡೀನಿಲ್ಲ, ಸದಾಶಿವನಗರ ಹೋಗ, ಅಲ್ಲಿ ನಾ ಹೇಳ್ತೇನೆ ಎಲ್ಲ ಅಲ್ಲಿ ಎಲ್ಲಿ ಹೋಗೋದು.
ಕೂಡ ಕೆಲವೊಂದು ಮೈ ರಿಕ್ವೆಸ್ಟನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ತಾವು ಈ ಒಂದು ಪ್ರಶ್ನೆಗೆ ನಾನು ಒಮ್ಮೆ ಎಲ್ಲ ಮಾಧ್ಯಮ ಮಿತ್ರರಿಗೆ ವಿನಂತಿ ಮಾಡ್ತೀನಿ, ಎಲ್ಲ ಕೂಡ ಒಮ್ಮೆ ನಾನು ಪ್ರೆಸ್ ಮೀಟ್ ಕರೆದು ನನಗೂ ಕೂಡ ಅವ್ರ ವರದಿಯನ್ನು ಕೊಟ್ಟಾಗ ಅದನ್ನು ಹೇಳ್ಬೇಕಂತ ಹೇಳ್ತೇನೆ ಅಂತೇಳಿ ನಾನು ಮಧ್ಯ ಪ್ರೆಸ್ ಮೀಟ್ ಮಾಡಿ ಹೇಳ್ತೇನೆ ಅಂತ ವಿನಂತಿ ಮಾಡ್ತೇನೆ.
ಅಲ್ಲ, ನೀವು ಮುಂಜಾನೆ ಒಂದು ಒಂದು ಸ್ಟೈಲ್ನಾಗ ಹೇಳ್ತೀರಿ, ಮತ್ತೊಂದು ಲೀಡರ್ ಬಂದಾಗ ಅವ್ನ ಬಾಜು ಕುಂತು ಮತ್ತೊಂದು ಸ್ಟೈಲ್ನಾಗ ಹೇಳ್ತೀರಿ, ಬಿಜೆಪಿ ಅವ್ರು ಬಂದಾಗ ಮತ್ತೊಂದು ಸ್ಟೈಲ್ನಾಗ ಹೇಳ್ತೀರಿ. ಪ್ರತಿದಿನ ನಿಮ್ಮ ಸ್ಟೇಟ್ಮೆಂಟ್ ಚೇಂಜ್ ಹಾಕೊಂತ ಹೊಂಟಾವು.
ಯಾವುದೋ ರೀತಿಯಿಂದ ಆ ರೀತಿ ಹೇಳಿಕೆಗಳನ್ನು ನಾನು ಕೊಟ್ಟಿಲ್ಲ.
ಒಂದ್ಸಲ ಲವ್ ಜಿಹಾದ್ ಅಂತೀರಿ, ಒಂದ್ಸಲ ಲವ್ ಆಗಿತ್ತೆ ನೋಡ್ರಿ ಅಂತೀರಿ, ಒಂದ್ಸಲ ಲವ್ ಮಾಡಿದ್ಲೇ ನೋಡ್ರಿ ಅಂತೀರಿ. ನೀವು ಒಂದು ಸ್ಟಿಲ್ ಆಗಿ ಮಾತಾಡುವಲ್ರಿ.
ನನಗೆ ಯಾವುದೋ ರೀತಿಯಿಂದ ಆ ರೀತಿ ಹೇಳಿಕೆಗಳನ್ನು ಕೊಟ್ಟಿಲ್ಲ ನಾನು. ನಾನು ಹೇಳಿದ್ದು ಒಂದೇ, ನನಗೆ ಇದು ಇವತ್ತ ಒಂದೇ ದಿವಸದ ಈ ಪ್ರಕರಣ ಅಲ್ಲ, ಒಂದೇ ದಿವಸ ಒಂದೇ ವಾರ ಆಗಿದ್ದಲ್ಲ, ಇದು ಡೆಪ್ತ್ವಾಗಿ ಡೆಪ್ತ್ವಾಗಿ ಅದನ್ನೇ ತನಿಖೆ ಮಾಡಿ ಆ ಷಡ್ಯಂತ್ರದಲ್ಲಿ ಯಾರ್ಯಾರು ಇದ್ದಾರ, ಎಷ್ಟು ವರ್ಷದಿಂದ ನಡೆದಿದೆ, ಎಷ್ಟು ದಿವಸದಿಂದ ಇದೆ, ಯಾರ್ಯಾರು ಇದಾರ ಅನ್ನೋ ಒಂದು ವರ ಕೂಡ ಹೇಳಿಕೆ ಕೊಟ್ಟಿದ್ದೀನಿ ನಾನು. ಓಪನ್ ಆಗಿ ಮಾತಾಡ್ತೀನಿ, ಅವತ್ತೇನು ಸ್ಟ್ಯಾಂಡ್ ಇದೆ ಅದೇ ಸ್ಟ್ಯಾಂಡ್ ಇದೆ ಇವತ್ತು ಕೂಡ. ಯಾರೇ ನಾಯಕರು ಬಂದರೂ ಕೂಡ ಎಲ್ಲರೂ ಕೂಡ ನನಗೆ ಧೈರ್ಯ ತುಂಬಿ ಹೋಗಿದ್ದಾರೆ. ಯಾವುದೇ ಪಕ್ಷಾತೀತವಾಗಿ ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲ ಜಾತ್ಯತೀತವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಸ್ಟ್ಯಾಂಡ್ವಾಗಿ ಇಡೀ ವಿಶ್ವನೇ ಇದನ್ನು ನೋಡ್ತಾ ಇದೆ. ಅಂಥದ್ರಲ್ಲಿ ನಾನು ಯಾವುದು ಆ ಥರ ಹೇಳಿಕೆ ಕೊಟ್ಟಿಲ್ಲ ಅಂತೇಳಿ ನಾನು.